अस्सलाम वालेकुम भाई, ये मेरा कुछ सामान था जो रेतीबोली पे मिस हो गया था। मेरे बहन है, बीदर से हैदराबाद आ रहे थे तो रेतीबोली पे मिस हो गया था। ये यहाँ की टीम जो है अल्हम्दुलिल्लाह ये सामान मेरे को वापस कर चुकी है। इन तमाम लोगों का शुक्र अदा करता हूँ मैं। बहुत बहुत thank you so much all staff. इसमें देखिए 3 तोले सोना था और चांदी थी जो तकरीबन तकरीबन 35 से 40 तोले हो सकती है। और जो है मोबाइल फ़ोन का चार्जर है और उसको मेडिसिन्स वगैरह है और बच्चों के सूटर्स है।
करीब 3 लाख रुपए का है।
जी हो, तकरीबन 2-2.5 से 3 लाख का सामान हो सकता है।
तुम्हारा एड्रेस बोलो और तुम बहन का एड्रेस बोलो सर।
मेरे बहन का मकान है, कमथाने में रहते। मेरा जो मकान है पहाड़ी शरीफ चंद्रायन गुट्टा हैदराबाद। बहुत बहुत thank you so much all staff you.
हमारा KSRTC के बारे में तुम्हारा राय क्या है बताओ।
बहुत अच्छा आपका मेंटेनेंस है, शुक्रिया उस मेंटेनेंस के लिए।
सर, किसी का हाथ लगे तो वापस देते थे लोग, अभी उन्होंने दे उसके बारे में भी बोलो।
किसी का हाथ लगता तो नहीं बोल सकते थे कि वापस मिलता। सर की बहुत ज़्यादा इसमें हेल्प है कि सर ने ऑफ ड्यूटी होते हुए भी रिस्पांस दिया और हमारे ड्राइवर साहब का और कंडक्टर साहब का भी बहुत बहुत शुक्रिया जो हमारे सामान को सही सलामत हम तक पहुंचाए वापस।
ಗುಲಾಮ ನಿಲಂಗ ಹೈದರಾಬಾದ್ ರೂಟ್ನಲ್ಲಿ ನಮ್ಮ ಕನ್ನಡ ಡ್ರೈವರು ಪ್ರಕಾಶ್ ಮತ್ತು ಮಾರುತಿರಾವ್ ಅಂತಿದ್ರು. ಪಾಪ ಇವರು ನಿನ್ನೆ ರಾತ್ರಿ ನನಗೆ ಸುಮಾರು 6-7 ಗಂಟೆಗೆ ಫೋನ್ ಹಚ್ಚಿದ್ರು. ನಮ್ದು ಹಿಂಗೆ ಸಾಮಾನು ಹೋಗಿದೆ, ಬಂದು ಬ್ಯಾಗ್ ಹೋಗಿದೆ ಸರ್, ಅದರಲ್ಲಿ ಹಿಂಗೆ ಅದು ಬಂಗಾರ ಇದೆ, ಅದಕ್ಕೆ ಇಮಿಡಿಯೇಟ್ ನಮ್ಮ ಕನ್ನಡ ಡ್ರೈವರ್ ನಂಬರ್ ಕೊಡಿ ಅಂತ ಹೇಳಿದಾಗ ಮತ್ತು ನಮ್ಮಂದು ಇನ್ಸ್ಪೆಕ್ಟರ್ ಮಾತಾಡಿ ಅವ್ರ ನಂಬರ್ ತೊಗೊಂಡು ಅವರಿಗೆ ಮಾತಾಡೋಕೆ ಹೇಳಿ ಅವ್ರ ನಂಬರ್ ಕೊಟ್ಟಾಗ ಆಗ ಅವರು ಆ ಬ್ಯಾಗನ್ನು ನಮ್ಮ ಕನ್ನಡ ಅವ್ರ ಬ್ಯಾಗ ಇದೆ ಸರ್, ಅದರಲ್ಲಿ ಎಲ್ಲ ಸಾಮಾನು ಇದೆ ಅಂತ ಹೇಳಿ ಅವರು ಪಾಪ ನಮ್ಮ ಘಟಕಕ್ಕೆ ತಂದು ಮುಂಜಾನೆ ನಮಗೆಲ್ಲ ಒಪ್ಪಿಸಿ ಅವರಿಗೆ ನಾವು ಕರೆಸಿ ಇದನ್ನು <clears throat> ಕರೆಸಿ ಅವರಿಗೆ ನಾವು ಇಂದು 3 ಲಕ್ಷ, ಸುಮಾರು 3 ಲಕ್ಷ ಮೇಲೆ ಅಮೌಂಟ್ ಇದ್ದಂಥ ಒಂದು ಬಂಗಾರ ಮತ್ತು ಬೆಳ್ಳಿ ಅವರಿಗೆ ಹಿಂದಿರುಗಿಸಿದೆ. ಅದಕ್ಕೆ ನಮ್ಮ ಕನ್ನಡ ಡ್ರೈವರ್ಗಳಿಗೂ ನಾನು ಬಹಳ ತುಂಬ thanks ಹೇಳ್ತೀನಿ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಹೀಗೆ ಒಂದು ಹಿಂದೆ ಕೂಡ ನಮ್ಮ ಒಬ್ಬ ಮಂಜುಲಿ ಅಂತ ಹೇಳಿ 2 ಸಲ ಪಾಪ ದುಡ್ಡು ಬಂಗಾರ ಕೊಟ್ಟು ಅವರಿಗೆ ನಮ್ಮ MD ಸಾಹೇಬರು ಅವರಿಗೆ MD ಸಾಹೇಬರಿಂದ ಸನ್ಮಾನ ಕೂಡ ನಮ್ಮ MD Saheb ಮಾಡಿದ್ರು. ಅದಕ್ಕೆ ನಮ್ಮ ಕನ್ನಡ ಅವರಿಗೆ ನಾನು ತುಂಬ thanks ಹೇಳ್ತೀನಿ. ಮತ್ತು ನಮ್ಮ ಸಂಸ್ಥೆ ಒಳ್ಳೆಯ ನಮ್ಮ ಕನ್ನಡರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ತಮ್ಮ ಒಂದು ಕರ್ತವ್ಯದಲ್ಲಿದ್ದಂಥ ಎಲ್ಲ ಇಂತಹ ಸಾಮಾನು ಬಿಟ್ಟು ಹೋದ ಸಾಮಾನುಗಳನ್ನು ಮರಳಿ ಎಲ್ಲರಿಗೂ ಒಪ್ಪಿಸುವಂಥ ಒಂದು ಕೆಲಸ ಮಾಡಿ ನಮ್ಮ ಸಂಸ್ಥೆಗೆ ಹೆಸರು ತರ್ತಾ ಇದ್ದಾರೆ ಅಂತ ಹೇಳಿ ನಾನು ಅವರಿಗೆ ಧನ್ಯವಾದಗಳು.
ಹೈದರಾಬಾದ್ ನೀಲಂಗ ಬಂದ.
उनका आधार कार्ड, तुम्हारा आधार कार्ड, तुम्हारा
छोटा पेपर.
ಇದು ಸಿಕ್ಕಲ್ಲ, ಒಂದು ಬಂಗಾರ ಸಿಕ್ಕಲ್ಲ 4 ಹೈದರಾಬಾದ್.
ಸ್ವಾಮಿ, ಈ ಕಡೆ ಬರಪ್ಲಿಂದ ತಗೋ.
ಸರ್, ಇಲ್ಲ ಸೈಡಿನಿಂದ.